ಹರೇ ಕೃಷ್ಣ. CHAKRABJA MANDALA ಅಧ್ಯಯನ ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದ ವಿದ್ಯಾರ್ಥಿಗಳಿಗೋಸ್ಕರವಾಗಿ ಶ್ರೀ ವಿಜಯದಾಸರ ಕಂಕಣಾಕಾರ ಸುಳಾದಿಯನ್ನು ನಾವು ವಿಶೇಷವಾಗಿ ಅಧ್ಯಯನವನ್ನು ಇಲ್ಲಿ ಮಾಡುತ್ತಾ ಹೋಗುತ್ತೇವೆ. ನಮ್ಮ ವಿದ್ಯಾಲಯದ ವಿಶೇಷ ಏನೆಂದರೆ, ನಾವು ಏನು ಹೇಳುತ್ತೇವೆಯೋ ಅದು ಬೋರ್ಡಿನಲ್ಲಿ ಬರುತ್ತದೆ. ಆದ್ದರಿಂದ ಅಧ್ಯಯನ ಮಾಡ್ತಕ್ಕಂಥವರು ಹೇಳುವುದನ್ನು ಕೇಳಬೇಕು, ಬೋರ್ಡ್ನಲ್ಲಿ ಬರುವುದನ್ನು ನೋಡಬೇಕು. ಪದೇ ಪದೇ ಕೇಳಿ ನೋಡಿ ಇದೇನಾಗ್ತಂದರೆ ಈ ಸಬ್ಜೆಕ್ಟ್ ನಿಮಗೆ ಕರತಲಾಮಲಕಾಗುತ್ತದೆ. ಪೂಜ್ಯಶ್ಚ ಭಗವಾನ್ ನಿತ್ಯಂ ಚಕ್ರಾಬ್ಜಾದಿಕಾ ಮಂಡಲೆ ಹೃದಯೇ ವಾಂಚಲೆ ವಾಪಿ ಜಲೇ ವಾ ಕೇವಲ ಸ್ಥಳೇ ಅಂತ ಪರಮಾತ್ಮನ ಪೂಜೆಯನ್ನು CHAKRABJA ಮಂಡಲದ ಮೇಲೆ ಪರಮಾತ್ಮನನ್ನು ಇರಿಸಿ ಪೂಜೆಯನ್ನು ಮಾಡಬೇಕು. ಪರಮಾತ್ಮನ ಪೂಜೆಯನ್ನು ಹೇಗೆ ಮಾಡಬೇಕು? CHAKRABJA ಮಂಡಲದ ಮೇಲೆ ಇರಿಸಿ, ಮಧ್ಯದಲ್ಲಿ ಇರಿಸಿ ಪೂಜೆಯನ್ನು ಮಾಡಬೇಕು ಎಂದು ಶ್ರೀಮನ್ ಮಧ್ವಾಚಾರ್ಯರು ತಮ್ಮ ಮಹಾನ್ ಕೃತಿಯಾದ ತಂತ್ರಸಾರ ಸಂಗ್ರಹದ ಮೊದಲನೇ ಅಧ್ಯಾಯದಲ್ಲಿ ಹೇಳಿರುವರು. ಇದು ನಲವತ್ತೊಂಬತ್ತನೇ ಶ್ಲೋಕ. ಇದು ಪರಮಾತ್ಮನು ಚತುರ್ಮುಖ ಬ್ರಹ್ಮದೇವನಿಗೆ ಹೇಳಿದ ಸಂದರ್ಭದಲ್ಲಿ ಉಕ್ತ ಆಗಿದ್ದು, ಹೇ ಚತುರ್ಮುಖ ಬ್ರಹ್ಮನೇ, ನಾನೇ ಮುಖ್ಯವಾಗಿ ಪೂಜಾರ್ಹನಾಗಿದ್ದೇನೆ. ಆ ನನ್ನ ಪೂಜೆಯನ್ನು CHAKRABJA ಮಂಡಲ, ಸ್ವಸ್ತಿಕ್ ಸ್ವಸ್ತಿಕ ಭದ್ರಾದಿ ಮಂಡಲಗಳು ಸ್ವಹೃದಯದಲ್ಲಿ ಸಂಚಾರವುಳ್ಳ ಮಹಾಮಹಿಮರಾದ ಸನ್ಯಾಸಾದಿ ಮಹಾಮಹಿಮರಲ್ಲಿ, ಸನ್ಯಾಸಾದಿ ದೊಡ್ಡ ದೊಡ್ಡ ಜ್ಞಾನಿಗಳಲ್ಲಿ, ಶಾಲಗ್ರಾಮಾದಿ ಪ್ರತಿಮೆಗಳಲ್ಲಿ, ಶುದ್ಧವಾದಂಥ ಭೂಮಿಯಲ್ಲಿ, ಸ್ಥಂಡಿಲ ಅಗ್ನ್ಯಾದಿಗಳಲ್ಲಿ, ಯಂತ್ರಗಳಲ್ಲಿ, ಜಲದಲ್ಲಿ ಹಾಗೂ ರಂಗವಲ್ಲಿ ಇತ್ಯಾದಿಗಳನ್ನು ಹಾಕಿರುವ ಸ್ಥಳಗಳಲ್ಲಿ ಮಾಡಬೇಕು ಎಂದು ಹೇಳಿರುವುದು. ಎಲ್ಲ ಏನಂದರೆ ಪರಮಾತ್ಮನ ಆವಾಸ ಸ್ಥಾನಗಳು. ಇವುಗಳೆಲ್ಲ ಪರಮಾತ್ಮನನ್ನು ನಾವು ಚಿಂತನೆಯನ್ನು ಮಾಡಿಕೋಬೇಕು. CHAKRABJA ಮಂಡಲವನ್ನು ಹಾಕಬೇಕು. CHAKRABJA ಮಂಡಲವನ್ನು ಮನಸ್ಸಿನಲ್ಲೇ ನಾವು ಚಿಂತನೆ ಮಾಡಬೇಕು, ಸ್ವಹೃದಯದಲ್ಲಿ ಚಿಂತನೆ ಮಾಡಬೇಕು. ಭಾಳ ಇಂಪಾರ್ಟೆಂಟ್ ಅದು. ಯಾಕಂತಂದರೆ ಪೂಜೆಯನ್ನು ನಾವು CHAKRABJA ಮಂಡಲದಲ್ಲಿ ಮಾಡ್ತೀವಿ, ಓಕೆ, ಬಟ್ ಎಲ್ಲ ಟೈಮ್ನಲ್ಲಿ ಪೂಜೆಯಲ್ಲಿ ಮಾಡ್ತಾ ಇರ್ತೇವೆ. ಎಲ್ಲ ಟೈಮ್ನಲ್ಲಿ ನಾವು ಮನಸ್ಸನ್ನು ಪರಮಾತ್ಮನಿಗೆ ಕೊಡಬೇಕು. ಆದ್ದರಿಂದ ಮನಸ್ಸಿನಲ್ಲಿಯೇ CHAKRABJA ಮಂಡಲವನ್ನು ನಾವು ಹಾಕಬೇಕು. ಪರಮಾತ್ಮನ ಪೂಜೆಯನ್ನು ಅಲ್ಲಿ ಮಾಡ್ತೇವೆ ಅಂತ ಅನುಸಂಧಾನವನ್ನು ಮಾಡಬೇಕು. ಕೆಲವು ಮುಖ್ಯ ವಿಷಯಗಳನ್ನು ನಾವು ತಿಳ್ಕೋಬೇಕು ಇದರ ವಿಚಾರವಾಗಿ. ದ್ರವ್ಯಲಿಂಗ ಮತ್ತು ಕ್ಷಿತಿಲಿಂಗದ ಮೂಲಕ ಮಾಡುವ ಪೂಜೆಯು ಬಾಹ್ಯ ಪೂಜೆ ಎಂದು ಕರೆಯಲ್ಪಡುತ್ತದೆ.
ದ್ರವ್ಯಲಿಂಗ ಮತ್ತು ಕ್ಷಿತಿಲಿಂಗ ಇವು ಮಾಡ್ತಕ್ಕಂಥ ಪೂಜೆ ಬಾಹ್ಯ ಪೂಜೆ ಅಂತಕ್ಕಂಥದ್ದು ಹೇಳ್ತಾರೆ. ಹೊರಗಡೆ ಮಾಡ್ತಕ್ಕಂಥದ್ದು, ದೇಹದೊಳಗೆ ಮಾಡ್ತಕ್ಕಲ್ಲ, ಹೊರಗಡೆ ಮಾಡೋದು. ಆತ್ಮಲಿಂಗದ ಮೂಲಕ ಮಾಡುವ ಪೂಜೆಯು ಮಾನಸ ಪೂಜೆ. ನಮ್ಮ ಹೃದಯದಲ್ಲೇ ಮಾಡ್ತಕ್ಕಂಥ ಪೂಜೆ ಏನದಲ್ಲ, CHAKRABJA ಮಂಡಲವನ್ನು ನಿರ್ಮಿಸೋದು, ಅಲ್ಲಿರ್ತಕ್ಕಂಥ ಪರಮಾತ್ಮನ ರೂಪಗಳನ್ನು ನೋಡೋದು, ಅಲ್ಲಿರ್ತಕ್ಕಂಥ ಬೇರೆ ಬೇರೆ ತತ್ವಾಭಿಮಾನಿ ದೇವತೆಗಳ ವಿಚಾರಗಳನ್ನು ತಿಳಿಯೋದು, ಮಹಿಮೆಯನ್ನು ತಿಳಿಯೋದು, ಪರಮಾತ್ಮನ ಮಹಿಮೆಯನ್ನು ತಿಳಿಯೋದು, ಅಲ್ಲಿರ್ತಕ್ಕಂಥ ಮಹಾಮಂತ್ರಗಳನ್ನು ಸ್ಮರಣೆ ಮಾಡೋದು, ಇವೆಲ್ಲ ನಮ್ಮ ನಮ್ಮ ಹೃದಯದಲ್ಲೇ ಮಾಡ್ತೀವಿ. ಅದು ಏನೋ ಮಾನಸ ಪೂಜೆ ಆತ್ಮಲಿಂಗದಲ್ಲಿ ಇರ್ತದೆ. ಇನ್ನು ಹೊರಗಡೆ ಇರ್ತಕ್ಕಂಥದ್ದೆಲ್ಲ ದ್ರವ್ಯಲಿಂಗ ಮತ್ತು ಕ್ಷಿತಿಲಿಂಗ ಅಂತ ಆಗ್ತಾವೆ. ದ್ರವ್ಯಲಿಂಗ ಪೂಜೆಯಲ್ಲಿ ಲೋಹಮಯ, ಶಿಲಾಮಯ, ಮೃಣ್ಮಯ, ಲೋಹಮಯ, ಶಿಲಾಮಯ, ಮೃಣ್ಮಯ, ದಾರುಮಯ ವಿಗ್ರಹಗಳು ಮತ್ತು ಹೋಮಾಗ್ನಿ ಕುಂಡಗಳು ಬೇಕು. ದ್ರವ್ಯಲಿಂಗ ಪೂಜೆಯಲ್ಲಿ ಏನಪ್ಪ ಅಂದ್ರೆ ಅಂದ್ರೆ ವಸ್ತುಗಳು, ಅಲ್ಲಿ ಲೋಹದ ಲೋಹದ್ದು ಬೇಕು, ಶಿಲಾದ ಬೇಕು, ಮಣ್ಣಿಂದಿರಲಿ, ಕಟ್ಟಿಗೆಯಿಂದಿರಲಿ, ಮತ್ತು ಹೋಮಾಗ್ನಿ ಕುಂಡಗಳು ಕೂಡ ಬೇಕಾಗ್ತವೆ. ಕ್ಷಿತಿಲಿಂಗ ಪೂಜೆಗೆ ಏನಪ್ಪ ಅಂತಂದರೆ ಭೂಮಿಯ ಪ್ರತೀಕವೇ ಕ್ಷಿತಿಲಿಂಗ. ಅಂದರೆ ಒಂದು ಏನಂದರೆ ಬ್ರಹ್ಮಾಂಡದಲ್ಲಿ ಮುಖ್ಯವಾಗಿ ಪ್ರತೀಕ ಏನು ಬ್ರಹ್ಮಾಂಡದಲ್ಲಿ ಅಂದರೆ ಭೂತಗಳ ಒಂದು ಪೂಜೆ ಅಂತಾರಲ್ಲ, ಬ್ರಹ್ಮಾಂಡದಲ್ಲಿ ಭೂಮಿನೇ ಒಂದು ಪ್ರತೀಕ. ಅದು ಅಲ್ಲಿ ಅಲಂಕಾರಗೊಂಡ ಶುದ್ಧ ಭೂಮಿಯು ಬೇಕು. ಸ್ಥಂಡಿಲ ಭೂಮಿಯಲ್ಲಿ ಅಲಂಕಾರವನ್ನು ಮಾಡಿ, ಶುದ್ಧವನ್ನು ಮಾಡಿ, ರಂಗೋಲಿಯನ್ನು ಹಾಕಿ ಅದನ್ನು ಮಾಡಿ ಅಲ್ಲಿ ಪೂಜೆಗಳನ್ನು ಮಾಡ್ತಕ್ಕಂಥದ್ದು. ಬಾಹ್ಯ ಪ್ರತೀಕದಲ್ಲಿ ಪರಮಾತ್ಮನನ್ನು ಪೂಜಿಸುವುದಕ್ಕೆ ಬಾಹ್ಯ ಪೂಜೆ ಅಂತಾರೆ. ಅರ್ಚಾದೌ ಹೃದಯೇವಾಪಿ ಯಥಾಲಬ್ಧೋಪಚಾರಕೈ ದ್ರವ್ಯ ಕ್ಷಿತ್ಯಾತ್ಮಲಿಂಗಾನಿ ನಿಷ್ಠಾದ್ಯ ಪ್ರೋಕ್ಷ ಚಾಸನಃ. ಪರಮಾತ್ಮನನ್ನು ಪೂಜಿಸುವ ಈ ವಾಕ್ಯವು ಭಾಗವತದಲ್ಲಿ ಉಲ್ಲೇಖವಾಗಿದೆ. CHAKRABJA ಮಂಡಲವನ್ನು ನೆಲದಲ್ಲಿ ಬರೆದು ಆರಾಧಿಸರೆ ಅದು ಕ್ಷಿತಿಲಿಂಗ ಅನಿಸ್ತದೆ. ಚಕ್ರಾಬ್ಜವನ್ನು ನೆಲದಲ್ಲಿ ಬರೆದು ಬಿಟ್ಟು ಅದನ್ನು ಆರಾಧನೆ ಮಾಡೋದು, ರಂಗೋಲಿ ಹಾಕಿ ಮತ್ತೇನೇನೋ ವಿಚಾರಗಳಿಂದ ಮಾಡಿ, ಬಣ್ಣ ಬಣ್ಣದ ಇದರುಗಳಿಂದ ಹಾಕಿ, ಕಲರ್ಗಳನ್ನು ಹಾಕಿ ಎಲ್ಲ ಮಾಡ್ತಾರೆ. CHAKRABJA ಮಂಡಲವನ್ನು ಲೋಹದ ಫಲಕದಲ್ಲಿ ಕೆತ್ತಿ ಆರಾಧನೆ ಮಾಡಿದರೆ ಅದು ದ್ರವ್ಯಲಿಂಗ ಅನ್ನಿಸ್ತದೆ. ಹಾಗೆ ಕ್ಷಿತಿಲಿಂಗ, ದ್ರವ್ಯಲಿಂಗ. CHAKRABJA ಮಂಡಲವನ್ನು ಮನದಲ್ಲೇ ಬಿಡಿಸಿ ಅಂತರಂಗದಲ್ಲೇ ಚಿಂತನೆ ಮಾಡ್ತಿದ್ದರೆ ಅದು ಆತ್ಮಲಿಂಗ ಅನ್ನಿಸ್ತದೆ. ಭಾಳ ವಿಶೇಷವಾಗಿ ಮನದಲ್ಲಿ ನಾವು ಮಾಡ್ಕೋಬೇಕು, ಯಾವಾಗ ಮನದಟ್ಟು ಮಾಡ್ಕೋಬೇಕು. ಸೂರ್ಯಗ್ನಿ ಬ್ರಾಹ್ಮಣೋ ಗಾವೋ ವೈಷ್ಣವ ಖಂ ಮರುಜ್ಜಲಂ ಭೂರಾತ್ಮ ಸರ್ವಭೂತಾನಿ ಭದ್ರಪೂಜಾ ವದಾನಿ ಮೇ ಎಂಬ ಭಾಗವತದ ವಚನವು ಈಗ ಕೆಳಗೆ ಕಾಣಿಸಿರುವ ಹನ್ನೊಂದು ಪ್ರತೀಕಗಳನ್ನು ಪರಮಾತ್ಮನ ಪೂಜಾಸ್ಥಾನಗಳೆಂದು ಕರೀತೇವೆ. ನೋಡ್ರಿ, ಪರಮಾತ್ಮನ ಪೂಜಾಸ್ಥಾನಗಳು ಯಾವುವು? ಸೂರ್ಯ, ಸೂರ್ಯನಲ್ಲಿ ಏನಪ್ಪ ಅಂದ್ರೆ ಸೂರ್ಯನಾರಾಯಣ ಪರಮಾತ್ಮ ನಾರಾಯಣನೇ ರೂಪದ ಸೂರ್ಯನಾರಾಯಣ ರೂಪದಿದ್ದು ಸೂರ್ಯನಿಗೆ ಶಾಪ ಶಾಪವನ್ನು ಕೊಡ್ತಕ್ಕಂಥ ಶಕ್ತಿಯನ್ನು ಕೊಡ್ತಾನೆ. ಇದು ಶಾಖವನ್ನು ಕೊಡ್ತಕ್ಕಂಥ ಶಕ್ತಿಯನ್ನು ಕೊಡ್ತಾನೆ. ಹೋಮಾಗ್ನಿ, ಹೋಮ, ಹೋಮದಲ್ಲಿ ಅಗ್ನಿ. ಬ್ರಹ್ಮಜ್ಞಾನಿಗಳು ಅವರು ಕೂಡ ಅಲ್ಲಿ ಅವರಲ್ಲಿ ಅಂತರಂಗದಲ್ಲಿ ಪರಮಾತ್ಮ ಜಾಗೃತನಾಗಿದ್ದಾನೆ. ಗೋವುಗಳು, ಹಸುಗಳನ್ನು ನಾವು ಅದಕ್ಕೆ ಪೂಜೆಯನ್ನು ಮಾಡ್ತೇವೆ, ಗೋಮಾತಾ ಅಂತೇವೆ ನೋಡ್ರಿ. ವಿಷ್ಣು ಭಕ್ತರು, ಎಲ್ಲೆಲ್ಲಿ ವಿಷ್ಣು ಭಕ್ತರಿದ್ದಾರೋ ಅವರು ಏನಪ್ಪ ಅಂದ್ರೆ ಪರಮಾತ್ಮನ ಪ್ರತಿರೂಪ ಅವರು, ಪ್ರತೀಕ ಅವರು. ಹೃದಯಾಕಾಶ, ಹೃದಯದಲ್ಲಿ ನಾವು ಪರಮಾತ್ಮನ ಪೂಜೆಯನ್ನು ಮಾಡಬೇಕು. ಮುಖ್ಯ ಪ್ರಾಣದೇವರು ಎಲ್ಲರಲ್ಲಿ ಇದ್ದು ಹಂಸ ಜಪವನ್ನು ಮಾಡ್ತಾರೆ.
ಎಲ್ಲ ಜೀವಿಗಳಲ್ಲಿ ಇದ್ದು ಹಂಸ ಜಪವನ್ನು ಮಾಡ್ತಾರೆ, ನಮ್ಮ ಕರ್ಮಗಳನ್ನು ಮಾಡಿಸ್ತಾರೆ, ಮಾಡಿ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾರೆ. ಮುಖ್ಯ ಪ್ರಾಣ ನೀರು, ವಾಟರ್ ಭಾಳ ಇಂಪಾರ್ಟೆಂಟು. ಭೂಮಿ ಸ್ಥಂಡಿಲ, ತಮ್ಮ ದೇಹ, ದೇಹವೇ ಪರಮಾತ್ಮನ ರಥ ಅಂತ ಹರಿಕಥಾಮಸಾರದಲ್ಲಿ ಹೇಳಿದ್ದಾರೆ. ಮತ್ತು ಸಕಲ ಪ್ರಾಣಿಗಳು ಪರಮಾತ್ಮನ ಪೂಜೆ, ಎಲ್ಲ ಪ್ರಾಣಿಗಳು ಪರಮಾತ್ಮನ ಸ್ಥಾನ, ಪೂಜಾ ಸ್ಥಾನ ತಿಳ್ಕೊಬೇಕು ನೋಡ್ರಿ. ಎಷ್ಟು ನಮ್ಮಲ್ಲಿ ನಮ್ಮ ಸನಾತನ ಧರ್ಮದಲ್ಲಿ ವೈಶಾಲತೆ ಇದೆ. ಯಾವುದೇ ಪ್ರಾಣಿಗಳಿಗೆ ನಾವು ಹಿಂಸೆಯನ್ನು ಕೊಡಬಾರ್ದು. ಎಲ್ಲ ಪ್ರಾಣಿಗಳಿಗೂ ಬದುಕಲಿಕ್ಕೆ ಅಧಿಕಾರ ಇದೆ, ಹಕ್ಕಿ. ನನಗೆ ಹೆಂಗೆ ಹಕ್ಕಿದೆನೋ ನನಗಿಂತ ಹೆಚ್ಚು ಹಕ್ಕು ಎಲ್ಲ ಪ್ರಾಣಿಗಳಿಗಿದೆ. ಆದ್ದರಿಂದ ನಾವು ಅವು ಕೂಡ ಪರಮಾತ್ಮನ ಪೂಜಾ ಸ್ಥಾನಗಳೇ ಅಂತ ತಿಳ್ಕೋಬೇಕು. ಗೋವು ವಿಶೇಷ, ಇನ್ನು ಬೇರೆ ಯಾವುದೇ ಪ್ರಾಣಿ ಆದರೂ ಕೂಡ ಅದಕ್ಕೆ ನಾವು ಹಿಂಸೆ ಮಾಡಬಾರ್ದು, ಅದಕ್ಕೂ ಬದುಕಲಿಕ್ಕೆ ನಾವು ಬಿಡಬೇಕು, ಸಾಧ್ಯವಾದರೆ ಆ ಪ್ರಾಣಿಗೆ ಅನ್ನ ಆಹಾರಾದಿಗಳನ್ನು ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ನಮ್ಮ ಸನಾತನ ಪರಂಪರೆ ಹೇಳ್ತದೆ. ಅಂತಹ ದೊಡ್ಡ ಪರಂಪರೆ ಇದು. ಶ್ರೀಮನ್ ಮಧ್ವಾಚಾರ್ಯರ ತಂತ್ರ ಸಾರ ಸಂಗ್ರಹ ಗ್ರಂಥದಲ್ಲಿ ವಿವರಿಸಿರುವ CHAKRABJA ಮಂಡಲವನ್ನು ಬಿಡಿಸುವ ವಿವರವು ವಿಶೇಷವಾಗಿ ಕಲಶಾಭಿಷೇಕದ ಅಂಗವಾಗಿ ಕಲಶಗಳ ಸ್ಥಾಪನೆಗೆಂದು ರಚಿಸುವ CHAKRABJA ಮಂಡಲ ವಿವರಣೆಯಲ್ಲಿ ವಿಶೇಷತೆ ಏನು ಕೊಟ್ಟಿದ್ದಾರೆ ಅಂದರೆ ಅಲ್ಲಿ ಏನಂದರೆ ಕಲಶಾಭಿಷೇಕ ಮಾಡ್ತಕ್ಕಂಥದ್ದು, ಕಲಶ ಸ್ಥಾಪನೆ ಮಾಡ್ತಕ್ಕಂಥ ಆ ವಿಚಾರ ಮಾಡ್ತಕ್ಕಂಥ ತಂತ್ರ ಸಾರ ಸಂಗ್ರಹದ ಗ್ರಂಥದಲ್ಲಿ ವಿಶ್ ಸಂಕ್ಷಿಪ್ತವಾಗಿ ಕೊಟ್ಟಿದ್ದಾರೆ. CHAKRABJA ಮಂಡಲದ ಪ್ರತೀಕದಲ್ಲಿ ಪರಮಾತ್ಮನ ಅನುಸಂಧಾನಾದಿಗಳ ವಿಷಯಗಳ ವಿವರಣೆಯನ್ನು ನಾವು ಶ್ರೀ ವಿಜಯದಾಸರ ಕಂಕಣಾಕಾರ ಸುಳಾದಿಯಿಂದ ಪಡೆಯಬಹುದಾಗಿದೆ. ಬಹಳ ವಿಶೇಷವಾಗಿ ಮ ಮಧ್ವ ಗುರುಗಳು ಹೇಳಿದಂತಹ ವಿಚಾರವನ್ನು ವಿಸ್ತರಿಸಿಕೊಟ್ಟಿದ್ದಾರೆ ನಮಗೆ. ನಾವು ತುಂಬ ಲಕ್ಕಿ ಅಂತ ಹೇಳ್ಬೋದು. ವಿಜಯದಾಸರ ಕಂಕಣಾಕಾರ ಸುಳಾದಿಯನ್ನು ನಾವು ಹೇಳಿಕೊಂತಾನೆ ಅಲ್ಲಿ ಏನಿದೆ ಆ CHAKRABJA ಮಂಡಲ ವಿವರಣೆಯನ್ನು ಮಾಡ್ಕೊಂತ ಹೋಗಬೇಕು. ಇದು ಮೊದಲನೇದು ರಾಗಭೈರವಿ ಮತ್ತು ಧ್ರುವತಾಳ. ಕಂಕಣಾಕಾರವನ್ನು ಬರೆದು ಅದರ ಮಧ್ಯೆ ಓಂಕಾರ ಎರಡು ಎಡ ಬಲದಿ ರಚಿಸಿ ಶಂಕೆ ಇಲ್ಲದೆ ನಡುವೆ ಗೃಣಿಯೆಂದು ಲಿಪಿಸಿ ಮೀನಾಂಕನಯ್ಯನ ಪೀಠ ಸ್ಥಳವಿದೆಂದು ಬಿಂಕದಲ್ಲಿ ಸ್ವರದೊಳಗೆ ಕಡಿಯಣ ಸ್ವರವೇ ಎರಡಾಲಂಕಾರವೇ ಮಾಡಿ ಅದರ ಬಳಿಯೇ. ಈ ರೀತಿ ವಿಜಯದಾಸರ ಕಂಕಣಾಕಾರ ಸುಳಾದಿಯವರು ಪ್ರಾರಂಭ ಮಾಡಿದ್ದಾರೆ. ಅದನ್ನು ನಾವು ಏನು ಮಾಡಬೇಕಂದ್ರೆ ಅದನ್ನು ಮತ್ತೆ ಇದನ್ನು ಇವು ಸ್ವಲ್ಪ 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 ನಾವು ಹೇಳ್ಕೊತ ಹೋಗ್ತೀವಿ. ಎಪಿಸೋಡ್ಗಳ ಥರ ಬರ್ತಾ ಇರ್ತವೆ. ಇದನ್ನು ಮುಂದಿನ ಬರೋದಕ್ಕಿಂತ ಮುಂಚೆ ಹಿಂದಿನ ಎಲ್ಲ ಎಪಿಸೋಡ್ಗಳನ್ನು ಓದ್ಕೊಂತ ಹೋಗಬೇಕು. ಹಿಂಗೆ ಈಗಾಗಲೇ ನಾವು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ನಮ್ಮ ವಿದ್ಯಾಲಯದಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಕಂಕಣಾಕಾರ ಸುಳಾದಿಯ ಪರೀಕ್ಷೆಯನ್ನು ಇಟ್ಟಿದ್ದೆವು. ಮೂರ್ನಾಲ್ಕು ಪರೀಕ್ಷೆ ಇತ್ತು. ಅದಕ್ಕೆ ನಾವು ಗೈಡು ಕೂಡ ಬಿಡುಗಡೆ ಮಾಡಿದ್ದೆವು. ತುಂಬ ಹಳೆಯ ವಿದ್ಯಾರ್ಥಿಗಳಿಗೆ ಅದರ ಬಗ್ಗೆ ಗೊತ್ತಿದೆ. ಮತ್ತು ನಾವು ಎಮ್ ಎ ಸಿಲೆಬಸ್ನಲ್ಲಿ ಕೂಡ ಹರಿದಾಸ ಸಾಹಿತ್ಯ ಸಿಲೆಬಸ್ನಲ್ಲಿ ಕೂಡ ಕಂಕಣಾಕಾರ ಸುಳೆಯನ್ನು ಸುಳಾದಿಯನ್ನು ಇಟ್ಟಿದ್ದೆವು. ಇದನ್ನೇ ಏನಪ್ಪ ನಾವು ನಿಧಾನವಾಗಿ ಸ್ವಲ್ಪ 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 ಹೇಳ್ಕೊತ ಹೋಗ್ತಾ ಇದ್ದೇವೆ. ಇದನ್ನೆಲ್ಲರೂ ಕೇಳಿ ಇದರ ಲಾಭವನ್ನು ಪಡ್ಕೋಬೇಕು. ಮತ್ತು ನಮ್ಮ ವಿದ್ಯಾಲಯದ ಯೂಟ್ಯೂಬ್ ಚಾನಲ್ಗೆ ಸದಸ್ಯರನ್ನು ಮಾಡಿಸಬೇಕು. ನಮ್ಮ ವಿದ್ಯಾಲಯದ ಅನೇಕ ಸದಸ್ಯರಿದ್ದೀರಿ. ನೀವು ಒಬ್ಬೊಬ್ಬರು ಸ್ವಲ್ಪ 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 ಇಂಟ್ರೆಸ್ಟ್ ತೊಗೊಂಡು ಎಂಟೆಂಟು ಹತ್ತು ಹತ್ತು ಮಂದಿ ಮಾಡಿದರೆ ಇನ್ನೊಂದು ಸಾವಿರ ಎರಡು ಸಾವಿರ ಸದಸ್ಯರಾಗ್ತಾರೆ. ಅವಾಗೇನಾಗ್ತದೆ, ವಿಶೇಷವಾಗಿ ನಾವು ಹೆಚ್ಚು ಇದರ ಒಂದು ದಾಸ ಸಾಹಿತ್ಯ ಪ್ರಚಾರವನ್ನು ಮಾಡಲಿಕ್ಕಾಗ್ತದೆ. ಹರಿದಾಸ ಸಾಹಿತ್ಯದ ಪ್ರಚಾರಕ್ಕಾಗಿ ಶಾಲಾ ಕಾಲೇಜು ರೀತಿಯಲ್ಲಿ ದೂರ ಶಿಕ್ಷಣದ ಅಧ್ಯಯನ ಪದ್ಧತಿಯನ್ನು ಪ್ರಾರಂಭ ಮಾಡಿದ್ದು ನಮ್ಮ ವಿದ್ಯಾಲಯ ಪ್ರಪ್ರಥಮ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಸ್ಥಾಪನೆ ಆಯಿತು. ಈಗ ಇಪ್ಪತ್ತೆಂಟು ವರ್ಷ ಆಯಿತು. ನಮ್ಮ ದೂರ ಶಿಕ್ಷಣ ಪದ್ಧತಿ, ನಮ್ಮ ಪರೀಕ್ಷಾ ಪದ್ಧತಿ, ನಮ್ಮ ಲೇಖನ ಪದ್ಧತಿ, ಪ್ರಾಜೆಕ್ಟ್ ಪದ್ಧತಿ ಮತ್ತು ನಾವೇನು ಕೊಡ್ತಕ್ಕಂಥ ಅಧ್ಯಯನ ಸಾಮಗ್ರಿ, ಸ್ಟಡಿ ಮೆಟೀರಿಯಲ್ ಪದ್ಧತಿಗಳು ಬೇರೆ ಜನಗಳಿಗೆ ಕೂಡ ಬಹಳ ಹಿಡಿಸಿದವು. ಸಮಾಜ ಅದನ್ನು ಒಪ್ಪಿತು. ಹೀಗಾಗಿ ಪ್ರತಿಷ್ಠಿತ ಸಂಸ್ಥೆಗಳು ಕೂಡ ನಮ್ಮ ಮಾದರಿಯನ್ನು ಪ್ರಾರಂಭ ಮಾಡಿಕೊಂಡರು. ಇದು ನಿಜವಾಗಲೂ ನಮಗೆ ಭಾಳ ಸಂತೋಷ. ಚಿಕ್ಕದಾದ ನಮ್ಮ ಸಂಸ್ಥೆಯ ಸಂಸ್ಥೆಯನ್ನು ಬೇರೆ ಸಂಸ್ಥೆಗಳು ಕೂಡ ಅದರ ಸ್ಕೀಮನ್ನು ಅಡಾಪ್ಟ್ ಮಾಡಿಕೊಂಡರು ಅಂತಕ್ಕಂಥ ನಮಗೆ ಭಾಳ ಸಂತೋಷದ ಸುದ್ದಿ. ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳು ಈ ಒಂದು CHAKRABJA MANDALA ಒಂದು ಏನು ಸ್ಕೀಮ್ ಅದಲ್ಲ, ಇದನ್ನು ತುಂಬ ಜನಗಳಿಗೆ ಪ್ರಚಾರವನ್ನು ಮಾಡಿರಿ. ಅನೇಕ ಸದಸ್ಯರನ್ನು ಈ ವಿದ್ಯಾಲಯ ಯೂಟ್ಯೂಬ್ ಚಾನಲ್ಗೆ ಸದಸ್ಯರನ್ನ ಮಾಡಿಸಿರಿ. ಹರೇ ಶ್ರೀನಿವಾಸ. ಮತ್ತೆ ಮುಂದೆ ವರಸೋಣ. ಹರೇ ಕೃಷ್ಣ.